ನಮಸ್ಕಾರ ಸ್ನೇಹಿತರೆ, ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಒಂದು ಮೆಸೇಜ್ ಬಂತು. ಪ್ರಿಯ ದೇಶಭಕ್ತ ಭಾರತೀಯರೇ, ನೀವು Pakistan ದಲ್ಲಿ ಈಗ ಏನ್ ನಡೀತಿದೆ ಎನ್ನುವುದನ್ನು ತಿಳಿದಿದ್ದೀರಾ? ಯುದ್ಧದ ಸುದ್ದಿ ಮಾತ್ರ ನೋಡಿದರೆ ಈ ಭೀಕರ ಸತ್ಯ ನಿಮಗೆ ತಿಳಿಯೋದಿಲ್ಲ. ಕಳೆದ ಎರಡು ದಿನಗಳಿಂದ Pakistan ದಲ್ಲಿ ಅಯೋಡೈಸ್ಡ್ ಉಪ್ಪಿನ ಮಾರಾಟ ಏರಿದೆ. ಏನು ವಿಶೇಷ ಅಂತ ಕೇಳ್ತೀರಾ? ಗಮನಿಸಿ, ಈ ಉಪ್ಪಿನಲ್ಲಿರುವ ಅಯೋಡಿನ್ ಆಂಟಿಸೆಪ್ಟಿಕ್ ಮಾತ್ರ ಅಲ್ಲ, ಇದು ವಿಕಿರಣವನ್ನ ಹೀರಿಕೊಳ್ಳುತ್ತದೆ. ಯಾಕೆ ಉಪ್ಪು? ಏಕೆಂದರೆ ವಿಕಿರಣ ಲೀಕ್ ಆಗಿದೆ. ಹೇಗಾಯ್ತು ಅಂತೀರಾ? ಭಾರತವು Pakistan ದ ಅಣುತಾಣವನ್ನ ಹಾನಿಗೊಳಿಸಿದೆ. ಇದನ್ನೇ ಅಸಲಿ ಮಾಸ್ಟರ್ ಸ್ಟ್ರೋಕ್ ಅನ್ನುತ್ತಾರೆ. ಇದನ್ನು ಮಾಡುವ ಶಕ್ತಿ ಯಾರಿಗಿದೆ? ಒಬ್ಬನೇ ಒಬ್ಬ, ನಮ್ಮ ಮೋದಿಜಿಗಿದೆ.
ನಮ್ಮ ಮೋದಿಜಿಗಿದೆ.
ನಮ್ಮ ಮೋದಿಜಿಗಿದೆ. ನಮ್ಮ ಮೋದಿಜಿಗಿದೆ.
ಇಂತಹ ಒಂದು ಮೆಸೇಜ್ ಜಾಗೋ ಭಾರತ್ ಎನ್ನುವ ಒಂದು ಭಕ್ತರ ವಾಟ್ಸ್ಆಪ್ ಗ್ರೂಪಿನಲ್ಲಿ ಬಂದಿದೆ. ಈ ಮೆಸೇಜ್ ಬರೆದವನಿಗೆ ನೋಬೆಲ್ ಕೊಡಬೇಕು, ಸಾಧ್ಯ ಆದ್ರೆ ಮೋದಿಜಿ ಅವರು ಇವನಿಗೆ ಪದ್ಮಶ್ರೀ, ಪದ್ಮಭೂಷಣ ಎಲ್ಲ ಕೊಡಬೇಕು. ಇದನ್ನ ಓದಿದ ಮೇಲೆ ಯಾವ ಭೂಪನಾದ್ರೂ ಇದೊಂದು ಸುಳ್ಳು ಎಂದು ಹೇಳಬಹುದು. Pakistan ದಲ್ಲಿ ವಿಕಿರಣ ಸೋರಿಕೆಯಾಯಿತಾ? ಭಾರತದ ಸೇನೆ Pakistan ದಲ್ಲಿ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಗಳನ್ನ ಶೇಖರಿಸಿಟ್ಟಿರುವ Kirana Hills ಮೇಲೆ ದಾಳಿ ಮಾಡಿದ್ಯಾ? ಇಂಥ ಒಂದು ಪೋಸ್ಟ್ ಹರಿದಾಡ್ತಾ ಇದೆ. Pakistan ದ ಅಧಿಕೃತ ಹೇಳಿಕೆ ಎಂಬಂತೆ ಒಂದು ಲೆಟರ್ ಹೆಡ್ ಓಡಾಡ್ತಾ ಇದೆ. ಜೊತೆಗೆ ನಮ್ಮ ಹಿಂದುತ್ವದವರು, ಭಕ್ತ ಮಂಡಳಿ ಉದ್ದುದ್ದದ ಇಂತಹ ಒಂದು ಪೋಸ್ಟ್ ಅನ್ನ ವಾಟ್ಸ್ಆಪ್ ನಲ್ಲಿ ಹಂಚುತ್ತಾ ಇದ್ದಾರೆ. ಇವರಿಗೆಲ್ಲ ದೃಷ್ಟಿಬೊಟ್ಟಿನಂತೆ ಗ್ಯಾರಂಟಿ ಟಿವಿ ಎನ್ನುವಂತಹ ಕೆಲವು ಕನ್ನಡದ ಬಕೆಟ್ ಚಾನೆಲ್ಗಳು ಕೂಡ ಇದರ ಬಗ್ಗೆ ಚರ್ಚೆಯನ್ನೇ ಮಾಡ್ತಾ ಇದ್ದಾವೆ. ಈ ಬಗ್ಗೆ ಕೆಲವು ವಿಚಾರಗಳನ್ನ ನೋಡೋಣ. ನಾನು charan aivarnadu. ನೀವೇನು PeepalTVಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಅಣ್ವಸ್ತ್ರಗಳನ್ನ ಒಂದು ದೇಶ ಬಳಕೆ ಮಾಡಬೇಕಾದ್ರೆ ಅದಕ್ಕೆ ಅನೇಕ ಪ್ರಕ್ರಿಯೆಗಳಿವೆ. ಅಣ್ವಸ್ತ್ರ ಬಳಸಿದ್ರೆ ಅದನ್ನ ಬಳಸಿದ ದೇಶ ಜಾಗತಿಕವಾಗಿ ಮರ್ಯಾದೆಯನ್ನ ಕಳೆದುಕೊಳ್ಳುತ್ತದೆ. ಅಣುಬಾಂಬ್ ಅಂದ್ರೆ ದೀಪಾವಳಿಗೆ ಹೊಡೆಯುವ ಲಕ್ಷ್ಮೀ ಪಟಾಕಿ ಅಲ್ಲ, ಬೆಂಕಿ ಕೊಟ್ಟು ಢಮ್ ಅಂತ ಅನಿಸ್ಬಿಡೋದಕ್ಕೆ. ಒಂದು ವೇಳೆ Kirana Hills ಮೇಲೆ ದಾಳಿ ಮಾಡಿದ್ರೆ ಅದರಿಂದ ವಿಕಿರಣ ಸೋರಿಕೆಯಾಗಿ ಏನಾದ್ರೂ ಅವಘಡ ಆದ್ರೆ ಅದು Pakistan ಕ್ಕೆ ಮಾತ್ರ ಅಲ್ಲ, ಭಾರತಕ್ಕೂ ತುಂಬಾ ದೊಡ್ಡ ಹೊಡೆತವನ್ನ ಕೊಡುತ್ತದೆ. ನಾನಿವತ್ತು ನ್ಯೂಕ್ಲಿಯರ್ ವೆಪನ್ಗಳನ್ನ ಒಂದು ದೇಶ ಹೇಗೆ ಬಳಸಬೇಕು ಎನ್ನುವ ಬಗ್ಗೆ ಮಾತನಾಡೋಲ್ಲ. ಆದ್ರೆ ಭಾರತದ ಮಾನ ಮರ್ಯಾದೆಯನ್ನ ಜಾಗತಿಕ ಮಟ್ಟದಲ್ಲಿ ಕಳೆಯೋದಕ್ಕೆ Pakistan ದ ಜೊತೆಗೆ ಕೈ ಜೋಡಿಸಿರುವಂತ ನಮ್ಮ ದೇಶದವರ ಬಗ್ಗೆ ಮಾತಾಡ್ತೇನೆ. Pakistan ದ ಈ ಸುಳ್ಳು ನರೇಟಿವ್ ಅನ್ನ ಭಾರತದಲ್ಲಿ ಹಾಗೂ ಇಡೀ ಪ್ರಪಂಚದಲ್ಲಿ ಹಂಚುತ್ತಾ ಇರುವಂತ ಹಿಂದುತ್ವದವರು, ಭಕ್ತ ಮಂಡಳಿ ಮತ್ತೆ ಮತಿಗೆಟ್ಟ ಮಾಧ್ಯಮಗಳ ಬಗ್ಗೆ ಮಾತಾಡ್ತೇನೆ. ಮೇ ಒಂಬತ್ತು ಮತ್ತೆ ಹತ್ತರ ಮಧ್ಯರಾತ್ರಿ ಭಾರತೀಯ ವಾಯುಪಡೆಯು Pakistan ದಲ್ಲಿನ ಹಲವಾರು ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಮಾಡಿದೆ ಅಂತ ವಾಯುಪಡೆಯ ಕಾರ್ಯಾಚರಣೆಗಳ ಮಹಾನಿರ್ದೇಶಕ ಡಿಜಿಎಒ ಅವಧೇಶ್ ಕುಮಾರ್ ಭಾರತಿಯವರು ಹೇಳಿದರು.
ಆಗಿನಿಂದ Pakistan ದ ಕಿರಾಣ ಬೆಟ್ಟಗಳ ಮೇಲೆ ಕೂಡ ದಾಳಿ ಆಗಿದ್ಯಾ ಎನ್ನುವಂತಹ ಊಹಾಪೋಹಗಳು ಹರಿದಾಡಿದ್ವು. ಈ ಕಿರಾಣ ಬೆಟ್ಟದಲ್ಲಿ Pakistan ತನ್ನ ಪರಮಾಣುಗಳನ್ನ ಸಂಗ್ರಹಿಸಿಟ್ಟಿದೆ ಅಂತ ನಂಬಲಾಗಿದೆ. ಕಿರಾಣ ಬೆಟ್ಟಗಳು Pakistan ದ ಮಧ್ಯ ಪಂಜಾಬ್ನಲ್ಲಿರುವ ಸರ್ಗೋದ ವಿಭಾಗದ ಸರ್ಗೋದ ವಾಯುನೆಲೆಯಿಂದ ಸುಮಾರು ಎಂಟು ಕಿಲೋಮೀಟರ್ ಆಗ್ನೇಯ ದಿಕ್ಕಿನಲ್ಲಿದೆ. ಈ ಊಹಾಪೋಹಕ್ಕೆ ಪುಷ್ಟಿ ನೀಡುವಂತೆ Pakistan ದ ಹವಾಮಾನ ಬದಲಾವಣೆ ಮತ್ತೆ ಪರಿಸರ ಸಮನ್ವಯ ಸಚಿವಾಲಯ ಹೊರಡಿಸಿದ ಮೆಮೊ ಒಂದು, ಅದರ ಒಂದು ಪತ್ರ ವೈರಲ್ ಆಗಿದೆ. ಇದರಲ್ಲಿ ಪರಮಾಣು ಸಂಗ್ರಹಣೆಯ ಉತ್ತರ ಆಡಳಿತ ವಲಯದಲ್ಲಿ ಸೋರಿಕೆ ಆಗಿದೆ ಅಂತ, ವಿಕಿರಣ ಸೋರಿಕೆ ಆಗಿದೆ ಅಂತ ಬರೆಯಲಾಗಿದೆ. ತಲೆಯಲ್ಲಿ ಮೆದುಳು ಇರುವ ಯಾವನಿಗಾದ್ರೂ ಈ ಮೆಮೋವನ್ನ ಓದಿದ್ರೆ ಇದೊಂದು ಫೇಕ್ ಮೆಮೊ ಎನ್ನುವುದು ಗೊತ್ತಾಗ್ತದೆ. ಜಾಗತಿಕವಾಗಿ ಭಾರತದ ಮರ್ಯಾದೆಯನ್ನ ಕಳೆಯೋದಕ್ಕೆ ಕುತಂತ್ರದಿಂದ Pakistan ದವರು ಈ ದಾಖಲೆಯನ್ನ ಸೃಷ್ಟಿ ಮಾಡಿ ಭಾರತಕ್ಕೆ ಹಂಚಿದ್ದಾರೆ. ಇದು ಸುಲಭವಾಗಿ ಎಲ್ರಿಗೂ ಗೊತ್ತಾಗ್ತದೆ. ಇದನ್ನ ಅಭಿ ಟಿ ಎಂ ಎನ್ನುವಂತಹ ಒಂದು ಹಿಂದುತ್ವವಾದಿ ಟ್ವಿಟ್ಟರ್ ನಿಂದ ಹಂಚಲಾಗಿದೆ. ಅನೇಕರು ಇದನ್ನು ಹಂಚಿಕೊಂಡಿದ್ದಾರೆ. Amitabh Chaudhuri, the Jaipur dialogues, the spear report ಮತ್ತು ನಾಗರೇಂದ್ರ ಪಾಂಡೆ ಎಂಬೆಲ್ಲ ಭಾರತೀಯ ಟ್ವಿಟ್ಟರ್ ಪೇಜ್ಗಳು ಇದನ್ನ ಹಂಚಿಕೊಂಡಿವೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ Pakistan ದ ಈ ಪರಮಾಣು ತಾಣವನ್ನ ಹೊಡೆದಿದ್ಯಾ? ಇಸ್ಲಾಮಾಬಾದ್ ಬಿಡುಗಡೆ ಮಾಡಿದೆ ಎನ್ನಲಾದಂತಹ ಈ ಫೇಕ್ ವೈರಲ್ ಪತ್ರ ಏನಿದೆ, ರೇಡಿಯೋಲಾಜಿಕಲ್ ಸೇಫ್ಟಿ ಬುಲೆಟಿನ್, ಇದು ಊಹಾಪೋಹಗಳಿಗೆ ಒಂದು ಉತ್ತೇಜನವನ್ನ ಕೊಡ್ತಾ ಇದೆ. ಇಂತಹ ಒಂದು ಹೆಡ್ಲೈನ್ ನಲ್ಲಿ ಭಕ್ತರು ಭಕ್ತರಿಂದ ಭಕ್ತರಿಗಾಗಿಯೇ ನಡೆಸುವಂತಹ ಸುಳ್ಳು ಸುದ್ದಿ ಮಾಧ್ಯಮ ಓಪ್ ಇಂಡಿಯಾ ಎನ್ನುವ ಒಂದು ಮಾಧ್ಯಮ ಏನಿದೆ ಅದೊಂದು ಲೇಖನವನ್ನ ಪ್ರಕಟಿಸಿದೆ. ಈ ಲೇಖನದ ಕೊನೆಯಲ್ಲಿ ಈ ಬುಲೆಟಿನ್ನ ಸತ್ಯಾಸತ್ಯತೆಯನ್ನ ಇನ್ನೂ ಪರಿಶೀಲಿಸಲಾಗಿಲ್ಲ, ಅದು ನಕಲಿಯಾಗಿರಬಹುದು ಎನ್ನುವ ಒಂದು ಸಣ್ಣ ಬರಹ ಕೂಡ ಬರೆದುಕೊಂಡಿದೆ. ಇದನ್ನ ಜನರನ್ನ ಮಂಗ ಮಾಡೋದಕ್ಕೆ ಹೀಗೆ ಬರೆದಿದ್ದಾರೆ. ಮೊದಲನೆಯದಾಗಿ ಈ ದಾಖಲೆಯಲ್ಲಿ ತುಂಬಾ ಅಕ್ಷರ ತಪ್ಪುಗಳಿದ್ದಾವೆ, ತುಂಬಾ ತಪ್ಪಾಗಿ ಗ್ರಾಮೆಟಿಕಲ್ ಮಿಸ್ಟೇಕ್ಸ್ ಗಳನ್ನ ಮಾಡಿದ್ದಾರೆ. Pakistan ದಲ್ಲಿರುವ Pakistan ದ ಭಕ್ತರಲ್ಲಿ ಯಾರೋ ಒಬ್ಬ ಎರಡು ರೂಪಾಯಿಗೆ ಈ ನಕಲಿ ಪತ್ರವನ್ನ ಸೃಷ್ಟಿ ಮಾಡಿದಂತೆ ಕಾಣುತ್ತದೆ. ನಮ್ಮ ದೇಶದಲ್ಲಿರುವ ಅವನ ಸಹೋದರ ಅಂಧ ಭಕ್ತರು ಏನಿದ್ದಾರೆ ಅವರು ಅವರನ್ನು ಕೂಡ ನಾಚಿಸುವಂತೆ Pakistan ದ ಭಕ್ತರು ಈ ಕೃತ್ಯವನ್ನ ಎಸಗಿರುವುದು ಕಣ್ಣಿಗೆ ಕಾಣುತ್ತದೆ. ಈ ಪತ್ರದಲ್ಲಿ ನ್ಯಾಷನಲ್ ರೇಡಿಯೋಲಾಜಿಕಲ್ ಸೇಫ್ಟಿ ಡಿವಿಷನ್ ಎನ್ನುವ ಒಂದು ಸಂಸ್ಥೆಯನ್ನ ಉಲ್ಲೇಖ ಮಾಡಲಾಗಿದೆ. ಇಂತಹ ಒಂದು ಸಂಸ್ಥೆಯೇ Pakistan ದಲ್ಲಿ ಇಲ್ಲ. Pakistan ದಲ್ಲಿ ಪರಮಾಣು ಶಕ್ತಿ, ವಿಕಿರಣಶೀಲ ವಸ್ತುಗಳು ಮತ್ತೆ ವಿಕಿರಣಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ, ಸಂಗತಿಗಳನ್ನು ನೋಡಿಕೊಳ್ಳುವ ಸಂಸ್ಥೆ Pakistan ದ ಪರಮಾಣು ನಿಯಂತ್ರಣ ಪ್ರಾಧಿಕಾರ, Pakistan Nuclear Regulatory Authority P N R A. ಇದರ ಈಗಿನ ಅಧ್ಯಕ್ಷ ಫೈಜಾನ್ ಮನ್ಸೂರ್. ಈ ಫೇಕ್ ಲೆಟರ್ ನಲ್ಲಿ ಇರುವಂತಹ ಇಂಜಿನಿಯರ್ ಮಲ್ಲಿಕ್ ಅಸದ್ ರಫೀಕ್ ಎನ್ನುವ ವ್ಯಕ್ತಿ ಯಾರು ಎನ್ನುವುದು ಯಾರಿಗೂ ಗೊತ್ತಿಲ್ಲ, ಎಲ್ಲಿಂದ ಬಂದ ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಬಹುಶಃ ನಮ್ಮ ದೇಶದ ಮತ್ತೆ Pakistan ದ ಭಕ್ತರಿಗಷ್ಟೇ ಇದು ಗೊತ್ತಿರಬಹುದು. ಇನ್ನು ಕೆಮಿಸ್ಟ್ರಿ ಓದಿದವರಿಗೆ, ರಸಾಯನಶಾಸ್ತ್ರ ಓದಿದವರಿಗೆ ಈ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ indium one ninety two radio isotope ಏನಿದೆ ಅದು ಏನು ಅಂತ ಹುಡುಕಿದ್ರೆ ಈ ಸುದ್ದಿ ಎಷ್ಟು ಸುಳ್ಳು ಎನ್ನುವುದು ಗೊತ್ತಾಗ್ತದೆ. ಇಂಡಿಯಂ ಒನ್ ತರ್ಟೀನ್ ಮತ್ತೆ ಇಂಡಿಯಂ ಒನ್ ಫಿಫ್ಟೀನ್ ಇವೆರಡು ಮಾತ್ರ ಸ್ಟೇಬಲ್ ಐಸೋಟೋಪ್ಗಳು. ಇವು ಅಷ್ಟು ಬೇಗ ವಿಕಿರಣವನ್ನು ಸೂಸುತ್ತಾ ಕರಗಿ ಹೋಗೋದಿಲ್ಲ. ಇಂಡಿಯಂ ಒನ್ ಫಿಫ್ಟೀನ್ ಕರಗಿ ಅರ್ಧ ಆಗೋದಕ್ಕೆ ನಾಲ್ಕುನೂರ ನಲವತ್ತ ಒಂದರ ಮುಂದೆ ಹನ್ನೆರಡು ಸೊನ್ನೆಗಳನ್ನ ಹಾಕಿದ್ರೆ ಎಷ್ಟು ದೊಡ್ಡ ಸಂಖ್ಯೆ ಬರ್ತದೆ, ಅಷ್ಟು ವರ್ಷಗಳು ಬೇಕು. ಇನ್ನು ಈ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ ಇಂಡಿಯಂ ಒನ್ ನೈಂಟಿ ಟೂ ಏನಿದೆ, ಇದು seventy three point eight three ದಿನಕ್ಕೆ, ಎಪ್ಪತ್ತ ಮೂರು ಪಾಯಿಂಟ್ ಎಂಟು ಮೂರು ದಿನಕ್ಕೆ ಮಾತ್ರ ಲೈಫ್ ಅನ್ನು ಹೊಂದಿರುವಂತ, ಅದರ ಹಾಫ್ ಲೈಫ್ ಅನ್ನು ಹೊಂದಿರುವಂತ ಒಂದು ಐಸೋಟೋಪ್. ಇದರ ಲೈಫ್ ತುಂಬಾ ಕಡಿಮೆ ಇದೆ, ಇದು ಇದರ ಹಾಫ್ ಲೈಫ್ ತುಂಬಾ ಕಮ್ಮಿ. ಇದನ್ನು ಯಾವ ಭೂಪ ತಾನೇ ನ್ಯೂಕ್ಲಿಯರ್ ವೆಪನ್ಗಳನ್ನ ಮಾಡೋದಕ್ಕೆ ಬಳಸ್ತಾನೆ, ಆಟಮ್ ಬಾಂಬ್ ಮಾಡೋದಕ್ಕೆ ಬಳಸ್ತಾನೆ? ಈ ಇಂಡಿಯಂ ಒನ್ ನೈಂಟಿ ಟೂ ಏನಿದೆ ಇದನ್ನ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಮಾತ್ರ ಬಳಸ್ತಾರೆ. ಇದನ್ನ ಈ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಈ ಸುದ್ದಿ ಕಾಡ್ಗಿಚ್ಚಿನಂತೆ ಭಾರತದಾದ್ಯಂತ ಹರಡಿತು. ಪಾಕಿಸ್ತಾನದವರಿಗೆ ಇದೇ ಬೇಕಾಗಿತ್ತು, ಭಾರತದ ಸೇನೆ Kirana Hills ಮೇಲೆ ದಾಳಿ ಮಾಡಿದೆ, ವಿಕಿರಣ ಸೋರಿಕೆ ಆಗಿದೆ ಎನ್ನುವ ಸುಳ್ಳು ಸುದ್ದಿಯನ್ನ ಹರಡಿಸೋದೇ ಅದರ ಮುಖ್ಯ ಉದ್ದೇಶವಾಗಿತ್ತು. ಆಗ ಭಾರತದ ಒಳಗೆ ಇರುವಂತಹ ಅಂಡೆ ಪಿರ್ಕಿ ಭಕ್ತರೇನಿದ್ದಾರೆ, ಅವರು ಮಾನ ಮರ್ಯಾದೆ ಇಲ್ಲದ ಮೀಡಿಯಾಗಳೇನಿದಾವೆ, ಇವರೆಲ್ಲ ಸೇರ್ಕೊಂಡು ಇದರ ಬಗ್ಗೆ ದೊಡ್ಡ ಚರ್ಚೆಯನ್ನ ಮಾಡಿದ್ದಾರೆ. ವಾಟ್ಸ್ಆಪ್ಗಳಲ್ಲಿ ಇಷ್ಟು ಉದ್ದ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ. ಜಾಗತಿಕ ಮಟ್ಟದಲ್ಲಿ ಭಾರತದ ಮರ್ಯಾದೆಯನ್ನು ಅವರು ಹೀಗೆ ಕಳೀತಾ ಇದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನಾವು Kirana Hills ಮೇಲೆ ದಾಳಿ ಮಾಡಿಲ್ಲ ಅಂತ ಸ್ಪಷ್ಟವಾಗಿ ಭಾರತದ air marshal A K Bharti ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ.
Thank you for telling us uh, that Kirana Hill houses uh, some nuclear installation. We did not know about it. Okay. And uh, uh, we've not hit Kirana Hills, whatever is there. Okay. I did not brief uh, in my uh, briefing yesterday. Thank you.
ಇಂತಹ ಸುಳ್ಳನ್ನ ಟ್ವಿಟರ್ ತುಂಬಾ ಪಾಕಿಸ್ತಾನದವರ ಜೊತೆಗೆ ಸೇರಿಕೊಂಡು ಭಾರತದ ಭಕ್ತರು ಕೂಡ ಹಂಚಿಕೊಳ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ಭಾರತದಲ್ಲಿ ದೇಶಭಕ್ತರ ಮುಖವಾಡ ಧರಿಸಿರುವಂತ ನಕಲಿ ದೇಶಭಕ್ತರೇನಿದ್ದಾರೆ, ತಮ್ಮ ಹಿಂದುತ್ವ ಮತ್ತೆ ಬಿಜೆಪಿಯ ಗ್ರೂಪ್ಗಳಲ್ಲಿ ಈ ಸುಳ್ಳನ್ನ ನಾಚಿಕೆ ಮಾನ ಮರ್ಯಾದೆಯಿಲ್ಲದೆ ಹಂಚಿಕೊಳ್ತಾ ಇದ್ದಾರೆ. ಇದರ ಬಗ್ಗೆ ನಮ್ಮ ಕನ್ನಡದ ಚಾನೆಲ್ಗಳು ಕೂಡ ಘನಘೋರ ಚರ್ಚೆಯನ್ನ ಈಗಾಗಲೇ ಆರಂಭಿಸಿದ್ದಾವೆ. ಇಂಥದ್ದೊಂದು ದುರಂತ ಆಗೇ ಹೋಗಿದೆ ಅನ್ನೋ ತರ ಚಾನೆಲ್ಗಳು ಈ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾವೆ. ಪಾಕಿಸ್ತಾನದ ಸರ್ಗೋದದ ಮೇಲೆ ಭಾರತ ದಾಳಿ ಮಾಡಿದೆ ಅಂತ ವರದಿ ಬಂದಿತ್ತು. ಈ Kirana Hills ಸರ್ಗೋದದಿಂದ ಸುಮಾರು ಹತ್ತಿರವೇ ಇರುವ ಕಾರಣದಿಂದಾಗಿ ಈ ದಾಳಿಯಿಂದ ಕಿರಾಣ ಹಿಲ್ಗೆ ಏನಾದ್ರೂ ಪರಿಣಾಮ ಆಗಿರಬಹುದು, ಇದು ಕಿರಾಣ ಬೆಟ್ಟಗಳ ಮೇಲೆ ಪರಿಣಾಮ ಬೀರಬಹುದು ಎನ್ನುವ ಊಹಾಪೋಹಗಳಿಗೆ ಕಾರಣ ಆಗಿತ್ತು ಈ ದಾಳಿ. ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇರುವಂತಹ ಸುದ್ದಿ ಮತ್ತೆ ಪಾಕಿಸ್ತಾನಿ ವಾಯು ಪ್ರದೇಶದ ಮೇಲೆ ಅಮೆರಿಕ ಮತ್ತೆ ಈಜಿಪ್ಟ್ ವಿಮಾನಗಳು ಓಡಾಡ್ತಾ ಇರುವ ದೃಶ್ಯಗಳನ್ನ ಬಳಸಿಕೊಂಡು ಈ ವದಂತಿಯನ್ನ ಇನ್ನೂ ಕೂಡ ಹಬ್ಬಿಸಲಾಗ್ತಾ ಇದೆ. ನಿರ್ದಿಷ್ಟವಾಗಿ ಒಂದು ವಿಮಾನ Beechcraft B three fifty A M S, ಇದು ವೈಮಾನಿಕ ಮಾಪನ ವ್ಯವಸ್ಥೆಯಲ್ಲಿ ಬಳಕೆಯಾಗುವಂತ ಒಂದು ವಿಮಾನ, ಎ ಎಂ ಎಸ್ ಅಲ್ಲಿ ಬಳಕೆಯಾಗುವಂತ ವಿಮಾನ. ಈ ವಿಮಾನ ಅಮೆರಿಕದ ಇಂಧನ ಇಲಾಖೆಗೆ ಸೇರಿದ್ದು. ಪರಮಾಣು ವಿಕಿರಣ ಪತ್ತೆ ಮತ್ತೆ ವಿಕಿರಣ ನಕ್ಷೆಯನ್ನು ತಯಾರಿಸೋದಕ್ಕೆ ಇದನ್ನ ನಿರ್ಮಿಸಲಾಗಿದೆ. ನಿಜವಾಗಿಯೂ ಕೂಡ ಕಿರಾಣ ಹಿಲ್ನಲ್ಲಿ ವಿಕಿರಣ ಸೋರಿಕೆ ಆಗಿದ್ಯಾ? ಕಿರಾಣ ಬೆಟ್ಟಗಳ ಮೇಲೆ ನಿಜವಾಗಿಯೂ ಭಾರತ ನಡೆಸಿರುವಂತಹ ಸರ್ಗೋದದ ಮೇಲೆ ನಡೆಸಿರುವಂತಹ ದಾಳಿಯ ಪರಿಣಾಮ ಆಗಿದ್ಯಾ? ಅಥವಾ ಮುಂಜಾಗ್ರತೆಯ ಕ್ರಮವಾಗಿ ತಪಾಸಣೆ ನಡೆಸೋದಕ್ಕೆ, ಮೇಲ್ವಿಚಾರಣೆ ನಡೆಸೋದಕ್ಕೆ Pakistan ಈ ವಿಮಾನಗಳನ್ನ ಅಲ್ಲಿಗೆ ಕರ್ಕೊಂಡು ಬಂದಿದ್ಯಾ? ಈ ಬಗ್ಗೆ Pakistan ಯಾವುದೇ ಅಧಿಕೃತ ಹೇಳಿಕೆಗಳನ್ನ ಕೊಟ್ಟಿಲ್ಲ. Kirana Hills ಮೇಲೆ ಭಾರತ ದಾಳಿ ನಡೆಸಿದೆ ಎನ್ನುವಂತಹ ಅಧಿಕೃತ ಹೇಳಿಕೆಯನ್ನ Pakistan ಇಲ್ಲಿಯವರೆಗೆ ಕೊಟ್ಟಿಲ್ಲ.
ಇದನ್ನ ಭಾರತ ಕೂಡ ತಿರಸ್ಕರಿಸಿದೆ. ಭಾರತ ಕೂಡ ತಾನು ಕಿರಾಣ ಬೆಟ್ಟಗಳ ಮೇಲೆ ದಾಳಿ ನಡೆಸಿದೆ ಎನ್ನುವುದನ್ನ ಖಂಡತುಂಡವಾಗಿ ತಿರಸ್ಕರಿಸಿದೆ. ಆದ್ರೆ ಅಂಡೆಪಿರ್ಕಿ ಭಕ್ತರು ವಾಟ್ಸ್ಆಪ್, ಫೇಸ್ಬುಕ್ ಗಳಲ್ಲಿ ಇದೆಲ್ಲ ಆಗಿಯೇ ಹೋಗಿದೆ, ಜನ ಪರದಾಡ್ತಾ ಇದ್ದಾರೆ, ಉಪ್ಪು ಬೇಕಾಗಿದೆ, ಉಪ್ಪು ಬೇಕಾಗಿದೆ ಅಂತ ಜನ ಗೋಗರಿತಾ ಇದ್ದಾರೆ ಅಂತ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಇದು ಮೋದಿಜಿಯ ತಾಕತ್ತು ಅಂತ ಅವರು ಕರೀತಾ ಇದ್ದಾರೆ. ಈ ರೀತಿ ಕರೆಯೋದು ಮೋದಿಜಿಗೆ ಮಾತ್ರ ಅಲ್ಲ ಅವಮಾನ ಮಾಡೋದು, ಭಾರತದ ಮಾನ ಮರ್ಯಾದೆಯನ್ನು ಕೂಡ ಜಾಗತಿಕ ಮಟ್ಟದಲ್ಲಿ ಹರಾಜು ಹಾಕಿದಂತೆ. ಇದನ್ನೇ ಅಸಲಿ ಮಾಸ್ಟರ್ ಸ್ಟ್ರೋಕ್ ಅನ್ನುತ್ತಾರೆ. ಇದನ್ನು ಮಾಡುವ ಶಕ್ತಿ ಯಾರಿಗಿದೆ? ಒಬ್ಬನೇ ಒಬ್ಬ, ನಮ್ಮ ಮೋದಿಜಿಗಿದೆ.
ನಮ್ಮ ಮೋದಿಜಿಗಿದೆ.
ನಮ್ಮ ಮೋದಿಜಿಗಿದೆ. ನಮ್ಮ ಮೋದಿಜಿಗಿದೆ.